ಸೊ ನಮಸ್ತೆ ಗೈಸ್, ನೋಡ್ತಿರ್ಬೋದು ಇದು ನಮ್ಮೂರು ಗೈಸ್. ಇಲ್ಲಿ ಬಂದು ನಮ್ಮೂರಲ್ಲಿ ದನಗಳ ಜಾತ್ರೆ ನಡೀತಾ ಇದೆ ಗೈಸ್. ದನಗಳ ಜಾತ್ರೆ ಏನಕ್ಕಂದ್ರೆ ಇದೇ ತಿಂಗಳು 13 ಜನವರಿ 2025 ನಮ್ಮೂರಲ್ಲಿ ಜಾತ್ರೆ ಇದೆ ಗೈಸ್. ಅದಕ್ಕಿನ್ನ ಒಂದು ವಾರದ ಮುಂಚೆ ಗೈಸ್ ನೋಡ್ತಿರ್ಬೋದು ದನಗಳ ಸೇರಿ ದನಗಳ ಗುಂಪು, ದನಗಳ ಜಾತ್ರೆ ನೋಡ್ತಿರೋದಲ್ಲ ಗೈಸ್. ಇದೇ ಗೈಸ್ ದನಗಳ ನೋಡ್ತಿದ್ರ ಗೈಸ್. ನನಗೆ ಗೊತ್ತಿ ಒಂದು 15ರಿಂದ 20 ಜೊತೆ ಬಂದಿರ್ಬೋದು ಗೈಸ್. ನೋಡ್ತಾ ಇರಿ, ಇದೇ ಗೈಸ್ ನಮ್ಮ ಜಾತ್ರೆದ ರಥ. ಇಲ್ಲಾಗ್ಲೇ ಜಾತ್ರೆಗೆಲ್ಲ ಸಿದ್ಧವಾಗುತ್ತಾ ಇದೆ. ಎಲ್ಲ ಪೈಪ್ ಗೀಪ್ ಎಲ್ಲ ಪೈಪ್ ಲೈನ್ ಎಲ್ಲ ರೆಡಿ ಮಾಡ್ತಾರೆ. ಅಲ್ಲಿ ನೋಡ್ತಿರ್ಬೋದಲ್ಲ ಗೈಸ್, ಬ್ಯಾನರ್ ಇದೆ, ಅದು ನಮ್ಮ ಜಾತ್ರೆ ಇದು. ಬ್ಯಾನರ್ ಗೀನರ್ ಎಲ್ಲ ರೆಡಿ ಆಗಿದೆ. ಇದೇ ತಿಂಗಳು 13ನೇ ತಾರೀಕು ಗೈಸ್ ಜಾತ್ರೆ ನಡೆಯೋದು. 13/1/2025 ಗೈಸ್ ಜಾತ್ರೆ ನಡೆಯೋದು. Okay guys, thank you guys.